ಜೈ ಶ್ರೀರಾಮ್. ನನ್ನ ಹೆಸರು ರಂಜಿತ್. ಆ, ನಾನು ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತ ಮೂರರ ತನಕ ಶ್ರೀರಾಮ ವಿದ್ಯಾಕೇಂದ್ರದಲ್ಲಿ ಕಲ್ತಿದ್ದೀನಿ. ನಾನಿಲ್ಲಿ ಶ್ರೀರಾಮಕ್ಕೆ ಬಂದದ್ದು ಎಂಟನೇ ತರಗತಿಗೆ, ಅಂದರೆ ಏತ್ಗೆ ಏಯ್ತಿಗೆ ಬಂದೆ. ಆಗ ನಮಗೆ ಇಲ್ಲಿ ಆ, ಅಟಲ್ ಟಿಂಕರಿಂಗ್ ಲ್ಯಾಬ್ ಅಂತ ಸಿಕ್ತು. ಅಟಲ್ ಟಿಂಕರಿಂಗ್ ಲ್ಯಾಬ್ನಲ್ಲಿ ನಮಗೆ ಪ್ರೊಜೆಕ್ಟ್ಸ್ ಮಾಡಲಿಕ್ಕೆ ಹೆಲ್ಪ್ ಸಿಕ್ಕಿತು. ಮತ್ತು ಏಯ್ತ್ನೇ ಸ್ಟಾರ್ಟ್ ಏಯ್ತ್ ಸ್ಟ್ಯಾಂಡರ್ಡಲ್ಲಿ ನಾವು ಫಸ್ಟ್ ಟೈಮ್ ನಾನೊಂದು ಕಾಂಪಿಟೇಷನ್ಗೆ ಪಾರ್ಟಿಸಿಪೇಟ್ ಮಾಡಿದ್ದೆ. ಅದರಲ್ಲಿ ನಾವೊಂದು ಸೈನ್ಸ್ ಮಾಡಲ್ ಮಾಡಿದ್ದೆ. ಅದರಲ್ಲಿ ನನಗೆ ಒಂದು ಪ್ರೈಸ್ ಬಂದಿತ್ತು. ಅದೊಂದು ನನಗೆ ಒಂದು ಒಳ್ಳೆ ಮೋಟಿವೇಶನ್ ಕೊಟ್ಟಿತು. ಅದರ ನಂತರ ನಾವು ಅಟಲ್ ಟಿಂಕರಿಂಗ್ ಲ್ಯಾಬ್ನಲ್ಲಿ ತುಂಬ ಪ್ರೊಜೆಕ್ಟ್ಸ್ ಮಾಡಿದ್ವಿ, ಎಲ್ಲ ಫ್ರೆಂಡ್ಸ್ ಜೊತೆ ಸೇರಿ. ಆ, ನಮಗೆ ತುಂಬ ಕಾಂಪೊನೆಂಟ್ಸ್ ಎಲ್ಲ ಪ್ರೊವೈಡ್ ಮಾಡಿದರು, ನಾವು ಬಿಲ್ಡ್ ಮಾಡಿದ್ವಿ. ಮತ್ತು ನೈನ್ತ್ನಲ್ಲಿ ಇನ್ನೊಂದು ಕಾಂಪಿಟೇಷನ್ ಇತ್ತು. ಅದೇ ಕಾಂಪಿಟೇಷನ್ ಇನ್ನೊಂದು ನೆಕ್ಸ್ಟ್ ಇಯರ್ ಬರುವಾಗ ಆ, ರಾಜ್ಯ ರಾಜ್ಯ ಮಟ್ಟಕ್ಕೆ ಹೋಗಿದ್ದೆ. ಅಲ್ಲಿ ಅಲ್ಲಿ ನನಗೆ ಪ್ರೈಸ್ ಸಿಗಲಿಲ್ಲ. ಅದರ ನಂತರ ಕೊರೋನಾ ಬಂತು. ಕೊರೋನಾ ಬಂದ ನಂತರ ಕೊರೋನಾದಲ್ಲಿ ನಾವು ಕೊರೋನಾದ ಟೈಮಲ್ಲಿ ನಮಗೆ ಬೇಕಾದ <clears throat> laptop ಎಲ್ಲ ಸಿಕ್ಕಿತು. ಆ ಟೈಮಲ್ಲಿ ನಾನು ಆರ್ಡಿನೋ ಅಂತ ಒಂದು ಮೈಕ್ರೋ ಕಂಟ್ರೋಲರ್ ಬರ್ತದೆ, ಅದರದ್ದು ಪ್ರೋಗ್ರಾಮಿಂಗ್ ಮಾಡೋದು ಹೇಗೆ, ಅದರಲ್ಲಿ ಪ್ರೊಜೆಕ್ಟ್ಸ್ ಹೇಗೆ ಮಾಡೋದು ಅಂತ ನಾನು ಮಾಡಿದೆ. ಲಾಕ್ಡೌನಲ್ಲಿ ಎರಡು ವರ್ಷ ರಜೆಯಲ್ಲಿ ನಾನೊಂದು ಎರಡು ತರ್ಟಿ ಪ್ಲಸ್ ಪ್ರೊಜೆಕ್ಟ್ಸ್ ಮಾಡಿದ್ದೆ. ಅದರಿಂದ ನನಗೆ ಒಳ್ಳೆ ನನ್ನ ಬೇಸಿಕ್ ನಾಲೆಜ್ ತುಂಬ ಇನ್ಕ್ರೀಸ್ ಆಯಿತು, ಇದು ಡೆವಲಪ್ ಆಯಿತು, ಒಂದು ಪ್ರೊಜೆಕ್ಟ್ಸ್ ಹೇಗೆ ಮಾಡೋದಂತ. ಮತ್ತು ಮೈನ್ಲಿಯಾಗಿ ಇಲ್ಲಿ ಶ್ರೀರಾಮದಲ್ಲಿ ಹೇಗೆ ಆಗ್ತಿತ್ತು ಅಂದರೆ, ನಾವು ಪ್ರೊಜೆಕ್ಟ್ಸ್ ನಾನು ಸಿಂಪ್ ಹೀಗೆ ಮಾಡ್ತಿದ್ದೆ, ಬಟ್ ಇಲ್ಲಿ ಕಾಂಪಿಟೇಷನಿಗೆ ರೆಡಿ ಆಗ್ತಿದ್ವಿ. ಅದರಿಂದ ನನಗೆ ಪ್ರಾಬ್ಲಮ್ ಹೇಗೆ ಸಾಲ್ವ್ ಮಾಡೋದು ಅಂತ ನನಗೆ ಒಳ್ಳೇದು ಗೊತ್ತಾಯಿತು. ಅದಾದ ನಂತರ ನಾವು ಟೆಂತ್ ಹತ್ತನೇ ತರಗತಿ ಬರುವಾಗ ಮತ್ತು ಪಿ ಯು ಸಿಗೆ ಎಂಟ್ರಿ ಆಗುವಾಗ ನಾನು ಶ್ರೀರಾಮಕ್ಕೆ ಮತ್ತೆ ಬಂದೆ. ಅಲ್ಲಿ ನಾನು ರಜೆಯಲ್ಲಿ ಡ್ರೋನ್ ಅಥವಾ ಪ್ಲೇನ್ ಮಾಡಬೇಕಂತ ಬಂದೆ. ಅಂದರೆ ನನಗೆ ಡ್ರೋನ್ ಮಾಡಬೇಕಂತ ಸ್ಟಾರ್ಟ್ ಮಾಡಿದ್ದೆ ಟೆನ್ ಟೆಂತಲ್ಲಿರುವಾಗ. ಆದರೆ ನನಗೆ ಸರಿಯಾಗಿ ನಾಲೆಜ್ ಇರಲಿಲ್ಲ, ಗೊತ್ತಿರಲಿಲ್ಲ. ಬಟ್ ರಾ ಲಾಕ್ಡೌನಲ್ಲಿ ನನಗೆ ಒಂದು ಒಳ್ಳೆ ರಿಸರ್ಚ್ ಮಾಡಿ, ಒಂದು ವರ್ಷ ರಿಸರ್ಚ್ ಮಾಡಿ ಫಸ್ಟ್ ಪಿ ಯು ಸಿಯಲ್ಲಿ ಬರುವಾಗ ನಾನು ಡ್ರೋನ್ ಮಾಡಬೇಕಂತಿದ್ದೆ. ಬಟ್ ಡ್ರೋನಿಗೆ ಬಜೆಟ್ ಸಾಕಾಗಲಿಲ್ಲ. ಸೊ ನಾನು ಪ್ಲೇನಿಗೆ ಇಳಿದೆ. ಸೊ ನಾನು ಪ್ಲೇನ್ ಮಾಡೋದು ಹೇಗೆ ಅಂತ ಕಲಿತೆ. ಫಸ್ಟ್ ಇಯರ್ ಮತ್ತು ಸೆಕೆಂಡ್ ಇಯರಲ್ಲಿ ಒಂದು ಹದಿನಾಲ್ಕು ಪ್ಲೇನ್ಸ್ ಮಾಡಿದ್ದೆ, ಎರಡು ಮೂರು ಡ್ರೋನ್ ಮಾಡಿದ್ದೆ. ಬಟ್ ಯಾವುದು ಫ್ಲೈ ಆಗಿಲ್ಲ. ಫ್ಲೈ ಆಗ್ತಿದೆ, ಕ್ರ್ಯಾಶ್ ಆಗ್ತಿತ್ತು, ಕ್ರ್ಯಾಶ್ ಆಗ್ತಿತ್ತು, ಯಾರ ಗೈಡೆನ್ಸ್ ಇರಲಿಲ್ಲ. ಅದರ ನಂತರ ನಾನು ಪ್ಲೇನಿದ್ದು ನಮಗೆ ಅಂದರೆ ಬಜೆಟ್ ಪ್ರಾಬ್ಲಮ್ ಆಗ್ತಿತ್ತು. ಅದರ ನಂತರ ಆ, ಅದು ಬಿಟ್ಟೆ. ಮತ್ತು ಒಂದು ಕಾಂಪಿಟೇಷನ್ಗೆ ಪಾರ್ಟಿಸಿಪೇಟ್ ಮಾಡಿದ್ದೆ, ಅದು ವಿದ್ಯಾಭಾರತಿದ್ದು. ಅದರಲ್ಲಿ ನಾನು ರಾ ಇಲ್ಲಿ ಶಾಲಾ ಮಟ್ಟದಿಂದ ರಾಜ್ಯ ಮಟ್ಟ, ಅದರಲ್ಲಿ ಫಸ್ಟ್ ಪ್ರೈಸ್ ಬಂತು. ಮತ್ತು ಕ್ಷೇತ್ರ ಮಟ್ಟ, ರಾಷ್ಟ್ರ ಮಟ್ಟ ಎಲ್ಲದರಲ್ಲಿ ಸಹ ಫಸ್ಟ್ ಪ್ಲೇಸ್ ಬಂತು. ಇದರಿಂದಾಗಿ ಒಳ್ಳೆ ಪಬ್ಲಿಸಿಟಿ ಸಹ ಸಿಕ್ತು ಮತ್ತು ನನ್ನಲ್ಲಿ ಒಂದು ಒಳ್ಳೆ ಮೋಟಿವೇಶನ್ ಸಹ ಸಿಕ್ತು. ಅದರ ನಂತರ ನಾನು ಆ, ನನ್ನ ಪಿ ಯು ಸಿ ಮುಗಿಸಿದೆ. ಮಿ ನಂತರ ಸಹ್ಯಾದ್ರಿ ಇಂಜಿನಿಯರಿಂಗ್ ಕಾಲೇಜಿಗೆ ಜಾಯ್ನ್ ಆದೆ. ಅಲ್ಲಿ ಸಹ್ಯಾದ್ರಿ ಇಂಜಿನಿಯರಿಂಗ್ ಕಾಲೇಜ್ ಜಾಯ್ನ್ ಆದಾಗ ಅಲ್ಲಿ ನಮಗೆ ಒಳ್ಳೆ ಎಕ್ಸ್ಪೋಜರ್ ಸಿಕ್ತು. ಅಂದರೆ ಮೊದಲು ನಾನು ಮಾಡ್ತಿದ್ದೆ ಪ್ರೊಜೆಕ್ಟ್ಸ್, ಬಟ್ ಅಲ್ಲಿ ಹೇಗೆ ಸಿಕ್ತಂದರೆ ಅಲ್ಲಿ ನಾನೇನು ಮಾಡ್ತಿದ್ದೆ, ಬಟ್ ಅದರ ಯೂಸ್ ಇದೆ ಅಂತ ಗೊತ್ತಾಯಿತು. ಈಗ ನಾನು ಪ್ಲೇನ್ಸ್ ಮಾಡ್ತಿದ್ದೆ, ತುಂಬ ಮಾಡ್ತಿದ್ದೆ, ಬಟ್ ನನಗೆ ಯಾಕೆ ಮಾಡ್ತಿದ್ದೇನೆ ಅಂತ ಗೊತ್ತಿರಲಿಲ್ಲ. ಬಟ್ ಅಲ್ಲಿ ಅಲ್ಲಿ ಹೋಗಿ ಗೊತ್ತಾಯಿತು, ಒಂದು ಟೆಕ್ನಿಕಲ್ ಕ್ಲಬ್ ಇತ್ತು, ಅದರಲ್ಲಿ ಪಾರ್ಟ್ ಪಾರ್ಟ್ ಆದೆ. ಅದರಲ್ಲಿ ಪಾರ್ಟಾಗಿ ತುಂಬ ಈವೆಂಟ್ಸ್ ಹೋಗಿದ್ದೀನಿ. ನ್ಯಾಷನಲ್ ಲೆವೆಲ್, ಕಾಂಪಿಟೇಷನ್ ಹೋಗಿದ್ದೀನಿ, ಅಲ್ಲಿ ಪ್ರೈಸ್ ಬಂದಿದೆ. I I T Kanpur, I I T Bombay, I I ಟಿಸ್ ಹೋಗಿದ್ದೀನಿ. ಆಮೇಲೆ ಲೋಕಲ್ ಇವೆಂಟ್ಸ್ಗೆ ಹೋಗಿದ್ದೀನಿ, ಅಲ್ಲಿ ತುಂಬ ಪ್ರೈಸ್ ಬಂದಿದೆ. ಅಲ್ಲಿ ಒಂದು ಒಳ್ಳೆ ನಾಲೆಜ್ ಸಿಕ್ತು ನನಗೆ, ಒಂದು ಕಾಂಪಿಟೇಷನ್ ಹೇಗೆ ಪಾರ್ಟಿಸಿಪೇಟ್ ಮಾಡೋದು ಮತ್ತು ಒಂದು ಟೀಮನ್ನು ಹೇಗೆ ಲೀಡ್ ಮಾಡೋದು ಅಂತ. ಮತ್ತು ಸೆಕೆಂಡ್ ಇಯರ್ ಬರುವಾಗ ನನಗೆ ಇದು ಸಿಕ್ಕಿತು, ಅಂದರೆ ನಮ್ಮ ಟೆಕ್ನಿಕಲ್ ಕ್ಲಬ್ಬಲ್ಲಿ ಈವೆಂಟ್ ಇದು ಡೊಮೈನ್ ಲೀಡ್ ಪೊಸಿಷನ್ ಸಿಕ್ತು. ಅಲ್ಲಿ ನಮಗೆ ಅದರಲ್ಲಿ ನಾವು ನಮ್ಮ ಜೂನಿಯರ್ಸ್ನನ್ನು ಹೇಗೆ ಟೀಚ್ ಮಾಡೋದು, ಅವರಿಗೆ ಯಾವುದನ್ನೆಲ್ಲ ಪ್ರೊವೈಡ್ ಮಾಡಬೇಕು, ಯಾವ ಮೆಟೀರಿಯಲ್ ಪ್ರೊವೈಡ್ ಮಾಡಬೇಕು, ಯಾವ ಕಾಂಪೊನೆಂಟ್ ಕಾಂಪಿಟೇಷನನ್ನು ಸೆಲೆಕ್ಟ್ ಮಾಡಬೇಕಂತ ಗೊತ್ತಾಯಿತು. ಸೆಕೆಂಡ್ ಇಯರ್ ಮತ್ತು ಥರ್ಡ್ ಇಯರ್ ಥರ್ಡ್ ಇಯರಲ್ಲಿ ನಾನು ಸ್ಟಾರ್ಟಿಂಗಲ್ಲಿ ಕಾಂಪಿಟೇಷನ್ಗೆ ಪಾರ್ಟಿಸಿಪೇಟ್ ಮಾಡಿದ್ದೆ, ಅದೊಂದು ಎರಥೋನ್ ಅಂತ. ಆ ಕಾಂಪಿಟೇಷನ್ ಏನಂದರೆ ರಾಷ್ಟ್ರಮಟ್ಟದ ಕಾಂಪಿಟೇಷನ್. ಅದರಲ್ಲಿ ನಾವು ಫಸ್ಟ್ ಇದರಲ್ಲಿ ಫೇಸಲ್ಲಿ ಸೆಲೆಕ್ಷನ್ ಆದ್ವಿ ನಾವು. ಸೆಕೆಂಡ್ ಫೇಸ್ ಫೈನಲ್ಸ್ ಫೈನಲ್ಸಿಗೆ ನಮಗೆ ಒಂದು ಲಕ್ಷ ಮೂವತ್ತು ಸಾವಿರ ಸ್ಪಾನ್ಸರ್ ಸಿಕ್ಕಿತ್ತು. ಅಂದರೆ ಅದು ಒಂದು ಅರವತ್ತು ಸಾವಿರ ಕಾಲೇಜಿಂದ, ಎಪ್ಪತ್ತು ಸಾವಿರ ಒಂದು ಚೈನೀಸ್ ಕಂಪನಿಯಿಂದ ಸ್ಪಾನ್ಸರ್ ಸಿಕ್ಕಿತ್ತು. ಸೊ ಅದರಿಂದ ಫೈನಲ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ವಿ, ಅದರಲ್ಲಿ ನಮಗೆ ಒಳ್ಳೆ ರಿಸಲ್ಟ್ ಬಂತು. ಅದರ ನಂತರ ಈಗ ನಾನು ಬೇರೆ ಫ್ರೀಲ್ಯಾನ್ಸಿಂಗ್ ವರ್ಕ್ ಮಾಡ್ತೀನಿ, ಬೇರೆಯವರಿಗೆ ಪ್ರೊಜೆಕ್ಟ್ ಮಾಡಿ ಕೊಡ್ತೀನಿ, ಮತ್ತು ನಿಯರ್ ಬೈ ಎಲ್ಲ ಕಾಲೇಜ್ನವರಿಗೆ ಹೇಗೆ ಪ್ರೊಜೆಕ್ಟ್ಸ್ ಪ್ಲೇನ್ಸ್ ಎಲ್ಲ ಹೇಗೆ ಮಾಡೋದು ಅದರದ್ದು ಹೆಲ್ಪ್ ಮಾಡ್ತೀನಿ. ಮತ್ತು ಅವರಿಗೆ ವರ್ಕ್ಶಾಪ್ ನಾವು ನಾವು ಕ್ಲಬ್ಬಿಂದ ವರ್ಕ್ಶಾಪ್ ಪ್ರೊವೈಡ್ ಮಾಡ್ತೀವಿ. ಮತ್ತು ನಾವು ರೀಸೆಂಟ್ಲಿಯಾಗಿ ನಾವು ಒಂದು ಸರ್ವಿಸ್ ಸ್ಟಾರ್ಟ್ ಮಾಡಿದ್ದೀವಿ, ಒಂದು ಸ್ಟಾರ್ಟಪ್ ಇದೆ, ಅದರ ಜೊತೆಗೆ ಟೈಅಪ್ ಮಾಡಿ ನಾವೊಂದು ಸರ್ವಿಸ್ ಸ್ಟಾರ್ಟ್ ಮಾಡಿದ್ದೀವಿ. ಮೇ ಅದರಲ್ಲಿ ಈಗ ಸ್ಟಾರ್ಟಿಂಗಲ್ಲಿ ಏನಂದರೆ ತ್ರೀ ಡಿ ಪ್ರಿಂಟಿಂಗ್ ಸರ್ವಿಸ್ ಮಾಡಿದ್ವಿ. ಈಗ ಅದೇ ತ್ರೀ ಡಿ ಪ್ರಿಂಟಿಂಗನ್ನು ನೆಕ್ಸ್ಟ್ ಫ್ಯೂಚರಲ್ಲಿ ಏನೊಂದು ಡಿಫೆನ್ಸ್ ಅಥವಾ ಅಗ್ರಿಕಲ್ಚರ್ ಪ್ರೊಜೆ ಪ್ರಾಡಕ್ಟನ್ನು ಡೆವಲಪ್ ಮಾಡುವಂತ ಸ್ಟಾರ್ಟ್ ಮಾಡ್ತಿದ್ದೀವಿ. ಎರಡು ಮೂರು ಐಡಿಯಾಸ್ ಇದೆ, ನಮ್ಮ ಮನೆಯಲ್ಲಿ ಆಗುವಂಥ ಪ್ರಾಬ್ಲಮ್ಸ್ ಅದರ ಸೊಲ್ಯೂಷನ್ಸ್ ಇದೆ. ಆದರೆ ಒಳ್ಳೆ ಫಂಡ್ ಮತ್ತು ಒಳ್ಳೆ ಕಂಪನಿಯ ಪಾರ್ಟ್ನರ್ಶಿಪ್ಗೆ ವೇಟ್ ಮಾಡ್ತಿದ್ದೀನಿ ನಾನು. ಅದು ಸಿಕ್ಕಿದ ನಂತರ ನಮಗೆ ಕಮ್ಯುನಿಟಿಗೆ ಯೂಸ್ ಆಗುವಂಥ ಒಳ್ಳೊಳ್ಳೆ ಪ್ರಾಡಕ್ಟನ್ನು ಮಾಡುವಂಥ ಆಯಿತು.